ಬಂದು ನಂದುಗೋಸ್ಕರ ಚಿಪ್ಸ್ ತಂದಿದ್ದಾರೆ, because ಅವಳು ಇವತ್ತು ವೆಜ್ ಅಂತೆ.
ನಾನ್ ವೆಜ್ ತಿನ್ನಲ್ಲ, ಮೊಟ್ಟೆ ಕೂಡ ತಿಂತಲ್ಲ ನಮ್ಮ ಹುಡುಗಿ.
ಮೊಟ್ಟೆ ಅದಕ್ಕೆ ಆಂಟಿ ಹಂಗಿರೋದು ನೋಡಿ. ಆಂಟಿ ಏನಿದು ಮಟನ್ ಸಾಂಬಾರಾ?
The
ಸಿಂಬಿ ಬಾಯ್ ಎಲ್ರಿಗೂ ಹೈಲು, ಸಿಂಬಿ ಬಾಯ್ ಎಲ್ರಿಗೂ ಹೈಲು. ಸಿಂಬೆ
ಎಲ್ಲ ಇದೆ.
ಅರ್ಜೆಂಟ್, ಇದು ಅರ್ಜೆಂಟ್ಗೆ ಇಡ್ಲಿ.
ಸಿಂಬು ಚಪ್ಪಲಿ ಬಿಚ್ಚ, ಸಿಂಬು ಚಪ್ಪಲಿ ಬಿಚ್ಚಮ್ಮ.
Hello friends, welcome back to my YouTube channel Lachu's Parapancha. So friends, ನೀವು ನನ್ನ ಪ್ರೀವಿಯಸ್ ವ್ಲಾಗ್ ನೋಡೇ ಇರ್ತೀರಾ ಪಾರ್ಟ್ 1. ಇದು ಬಂದು ಪಾರ್ಟ್ 2 ವ್ಲಾಗು ಫ್ರೆಂಡ್ಸ್. ಸೊ ಇದರಲ್ಲಿ ಫುಲ್ ನಾನ್ ವೆಜ್ ಊಟ, ಫುಲ್ ಬಾಡ್ ಊಟ ಅಂತಲೇ ಹೇಳ್ಬೋದು. ಮಟನ್ ಚಿಕನ್ ಎಲ್ಲ ಅತ್ತೆ ಮನೆಯಲ್ಲೆಲ್ಲ ಅಡುಗೆ ಮಾಡ್ತಾ ಇದ್ದಾರೆ. ಹಾಗೂ ನಾನಿರೋ ಮನೇಲಿ ಬಂದು ಊಟ ಮಾಡೋದು, because ಅಲ್ಲಿ ಫ್ರೆಂಡ್ಸ್ ಜಾಸ್ತಿ ಎಲ್ಲ ಸಾಮಾನೆಲ್ಲ ಹರಡಿತ್ತಲ್ಲ, ಅದಕ್ಕೋಸ್ಕರನೇ.
ಹಾಲು ಹಾಕ್ಲೇನು? ಹಾಲು ಹಾಕ್ಲಾ? ಬೇಡ, ಸಾಕು.
ಅದನ್ನೇ ಕಲ್ಲಿಟ್ಟು ಅದ್ರ ಕಾಕ್ಸಮ್ಮ ಅಂತಾನೆ ಆ ಬ್ಯಾಗಲ್ಲಿ ಇದೆ ಇದು.
ಏ, ಇಲ್ಲಿ ಊಟಕ್ಕೆ ಬರ್ತಾವ್ರೆ. ಇದ್ರೊಳಗಿದೆ ಕಾಚು.
ಓಕೆ ಓಕೆ, ಹಂಗಾರೆ ಹಾಸಿಗೆ ಮೇಲೆ ಇಡೋದು.
ಅಲ್ಲ, ಇಲ್ಲಿ ಊಟಕ್ಕೆ ಬರ್ತಾರಲ್ಲ, ಬೇಡ, ಹಾಸಿಗೆ ಚಂದ ಕಾಣಿಸಲ್ಲ.
ಏ ಹಂಗಂತ ಅಲ್ಲಿ ಬಿಸಾಕ್ತಿಲ್ಲ ಈಗ.
ಏ ಬಿಸಾಕಿಲ್ಲ, ನೀಟಾಗಿ ಮಡಗಿದೀನಿ ರೀ.
ಓ
ಏ ಅಕ್ಕ, ನೆನ್ಸ್ಕೊಂಡು ತಗೊಂಡು ಹೋಗಿ ಎಲ್ಲಾನು.
ನೀನ್ ಎಲ್ಲಾನು ಒಂದ್ ಕಡೆ ಇಡು, ಆಮೇಲೆ ಒಂದೊಂದ್ ಕಡೆ ಒಂದೊಂದ್ ಇಟ್ರೆ ನಂಗೆ ನೆನ್ಪಿರಲ್ಲ.
ಹಾಂ,
ಎಲ್ಲ ಒಂದ್ ಕಡೆ ಇಟ್ಟಿದ್ದೀನಿ.
ಈ ಗಾಜು ತಗೊಂಡು ಹಾಸಿಗೆ ಮೇಲೆ ಇಡು, ಈ ಟೇಬಲ್ ಬೇಕಾಗತ್ತೆ ಅದಕ್ಕೋಸ್ಕರ.
ಇದ್ರ ಮೇಲೆ ಎಲ್ಲಾದ್ರೂ ಇಡೋಕೆ ಗಾಜ್ ಮೇಲೆ.
ಹಾಂ, ಯಾಕೆ ಸುಮ್ಮನೆ ಅದು?
ಕೊಡಿ ಗಾಜಿನ ಸಾಮಾನು. ಅಕ್ಕ ತೋರ್ಸಿ ಇಲ್ಲಿ. ಓಕೆ ಫ್ರೆಂಡ್ಸ್, ಸೊ ಇವತ್ತು ಇವಾಗ ನಮ್ಮನೇಲಿ ಎಲ್ಲರೂ ಊಟಕ್ಕೆ ಬರ್ತಾ ಇದ್ದಾರೆ.
ಎಲ್ಲಿಟ್ಟಿದ್ದು?
ಏ ಹುಷಾರು ಕಣೆ.
ಈ ಬ್ಯಾಗ್ ಐತಲ್ವ, ಇದು ಮಮ್ಮಿ ತಗೋಬೇಕಾದ್ರೆ ಅಂತ ಆರಾಮ.
ಸೊ ಎಲ್ಲರೂ ಇವಾಗ ಇಲ್ಲಿ ಅಂದ್ರೆ ಅಲ್ಲಿ ಅಡುಗೆ ಅಂಡ್ ಇಲ್ಲಿ ಊಟಕ್ಕೆ ಬರ್ತಾರೆ.
ಅಡುಗೆ ಆಯ್ತಂತ?
ಹಾ, ಅಡುಗೆ ಆಲ್ಮೋಸ್ಟ್ ಆಯ್ತು.
ಹ್ಞೂ
ಸೊ ಇಲ್ಲಿ ಎಲ್ಲರೂ ಊಟಕ್ಕೆ ಬರ್ತಾ ಇದ್ದಾರೆ. ಅದಕ್ಕೇನೆ ಅಕ್ಕ ಇಲ್ಲಿಂದ ಡೈರೆಕ್ಟ್ JP Nagar ಹೋಗ್ತಾರೆ. ಅದಕ್ಕೆ ಅವ್ರು ಸ್ವಲ್ಪ ಲಗೇಜ್ ಎಲ್ಲ ಇದ್ದು, ಲಕ್ಷಿದು ಸ್ಕೂಲ್ ಬ್ಯಾಗ್ ಎಲ್ಲ ಐತಲ್ಲ, ಸೊ ಎಲ್ಲ ತಗೊಂಡು ಹೋಗ್ತಾವಳೆ.
ಹ್ಞೂ ಸರಿ.
ಇಲ್ಲಿ ತಗೊಂಡ್ ಬಂದು ಆಮೇಲೆ ಇಲ್ಲಿ ತಗೊಂಡ್ ಹೋಗ್ತಾರೆ. ಅಕ್ಕ ಹೆಂಗೆ ಅನ್ಸ್ತೈತೆ ನಮ್ಮ ಮನೆಗೆ ಬಂದೆ? How are you feeling?
ಚೆನ್ನಾಗಿದೆ. I am feeling good. First time ಬಂದಿದ್ದೀನಿ, ಎಷ್ಟು ಸತಿ ಬಂದಿದ್ದೀನಿ. ಏನ್ ಕ್ವೆಶನ್ ಕೇಳ್ತೀಯೋ?
ಸುಮ್ಮನೆ ಏನೋ ಹೇಳ್ಬೇಕಲ್ಲ, ಆಂಟಿನೋ ಕೇಳು, ನಿನ್ನ ಮಗಳ ಮನೆಗೆ ಬಂದಿದ್ದೆ ಹೆಂಗ ಅನ್ಸ್ತದೆ ಕೇಳೋಗ ಇವಾಗ. ರೊಟೀನ್ ಡೈಲಾಗು ತಗೋ ಪಾಪ ಮೊಬೈಲ್.
ಲೈಕ್ ಯಾರೇ ಬರಲಿ ಫ್ರೆಂಡ್ಸ್, ಲೈಕ್ ನಮ್ಮ ತವ್ರ ಮನೆಯಿಂದ ಅಪ್ಪ ಅಮ್ಮ ಅಕ್ಕ ತಂಗಿ ಬಂದರೆ ಎಷ್ಟು ಖುಷಿ ಆಗುತ್ತಲ್ವ. ನನಗಂತೂ ಫುಲ್ ಖುಷಿ ಆಯಿತು ಅವರೆಲ್ಲ ಬಂದಿದ್ದಾರೆ ಅಂತ. ಆ್ಯಂಡ್ ನಾನು ಕಣ್ಮಣಿಗೆ ಬಂದು ಹಾಲನ್ನು ಕೊಟ್ಟಿದ್ದೆ, because ಅವ್ನು ಖಾರ ತಿನ್ನಲ್ಲ, ಮಟನ್ ಚಿಕನ್ ಅವ್ನು ಅಷ್ಟು ಇಷ್ಟಪಡಲ್ಲ, ಅದಕ್ಕೋಸ್ಕರನೇ ಸಿಂಪಲಾಗಿ ಹಾಲನ್ನು ಕೊಟ್ಟಿದ್ದೆ.
ಗಮ್ ಗಮ್ ಅಂತ ಐತೆ ಒಳಗೆ ಬಂದಿದ ತಕ್ಷಣ. ಆಂಟಿ ಏನಿದು ಮಟನ್ ಸಾಂಬಾರಾ?
ಸೊ ಫ್ರೆಂಡ್ಸ್, ಅವತ್ತಿನ ದಿವಸ ಮೆನು ಬಂದು ಮಟನ್ ಸಾಂಬಾರು, ಚಿಕನ್ ಫ್ರೈ, ರಾಗಿ ಮುದ್ದೆ, ವೈಟ್ ರೈಸು ಹಾಗೂ ಮೊಟ್ಟೆ ಮತ್ತು ರಸಮ್ ಕೂಡ ಇತ್ತು. ಬಿರಿಯಾನಿ ಮಾಡಬೇಕು ಅಂತ ಪ್ಲ್ಯಾನ್ ಇತ್ತು, ಬಟ್ ಬಿರಿಯಾನಿ ಮಾಡಿದ್ರೆ ವೈಟ್ ರೈಸ್ ಯಾರು ತಿನ್ನಲ್ಲ ಅಂದ್ಕೊಂಡು ಬಿರಿಯಾನಿ ಮಾಡೋಕ್ಕೆ ಹೋಗಿಲ್ಲ. ಆ್ಯಂಡ್ ನಾನು ಅರುಣ್ ರಿಕ್ವೆಸ್ಟ್ ಮಾಡ್ತಾ ಇದ್ದೆ ರೀ, ಪ್ಲೀಸ್ ರೆಕಾರ್ಡ್ ಮಾಡಿ, because ನಾನು ರೆಕಾರ್ಡ್ ಮಾಡ್ಕೊಂಡು ಕೆಲಸ ಮಾಡೋಕ್ಕಾಗಲ್ಲ. ಆ್ಯಂಡ್ ಅವತ್ತು ನೆಂಟರೆಲ್ಲ ಜಾಸ್ತಿ ಇದ್ರಲ್ಲ, ನಾನು ಸುಮ್ಮನೆ ರೆಕಾರ್ಡ್ ಮಾಡೋಕ್ಕೂ ತುಂಬ ಕಷ್ಟ ಆಗ್ತಾಯಿತ್ತು. ಅದಕ್ಕೆ ಅರುಣ್ ನಂಗೆ ಹೆಲ್ಪ್ ಮಾಡ್ತಾಯಿದ್ರು.
ಒಳಗಡೆ ಸ್ವಲ್ಪ ರೆಕಾರ್ಡ್ ಮಾಡಿರಿ ಪ್ಲೀಸ್. ಒಂದು 3 ನಿಮಿಷ ಬರಬೇಕು ಒಳಗಡೆ ಪ್ಲೀಸ್ ರೀ.
ಅರುಣ್ ಏನು ಗೊತ್ತಾ ಫ್ರೆಂಡ್ಸ್, ಅವ್ರು ಎಲ್ಲನೂ ಮಾಡ್ತಾರೆ ಸರಿನಾ, ಬಟ್ ಅವ್ರಿಗೊಂದು ಸ್ವಲ್ಪ ಮಸ್ಕ ಹೊಡಿಬೇಕು ಅಷ್ಟೇ, ಬಾಕಿ ಎಲ್ಲ ಮಾಡ್ತಾರೆ. ಇನ್ಫ್ಯಾಕ್ಟ್ ನಾನು ಯೂಟ್ಯೂಬ್ಗೆ ಒಂದು ದೊಡ್ಡ ಸಪೋರ್ಟ್ ಅಂತ ಅಂದರೆ ನನಗೆ ಅರುಣೇನೆ. ಈ ಕಡೆ ಬಂದರೆ ಮಮ್ಮಿ ಮನೆ ಕಡೆ ಮಮ್ಮಿ ಅಕ್ಕ ತಂಗಿ, ಇಲ್ಲಿ ಬಂದರೆ ಅರುಣ್ ಹಾಗೂ ನಮ್ಮ ಅತ್ತೆ ಎಲ್ಲ.
ಬೀಗರು ಬೇಗ ಹೋಗ್ಬೇಕಂತೆ.
ಸೊ ನಮ್ಮ ಅತ್ತೆ ಬಂದು ಫ್ರೆಂಡ್ಸ್ ಅಡುಗೆ ತುಂಬ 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 ಚೆನ್ನಾಗಿ ಮಾಡ್ತಾರೆ. ಸ್ಪೆಷಲಿ ನಾನ್ ವೆಜ್ ಅಂತ ಬಂದರೆ ಫ್ರೆಂಡ್ಸ್ ತುಂಬ ಚೆನ್ನಾಗಿ ಮಾಡ್ತಾರೆ. ಸೊ ಅದಕ್ಕೋಸ್ಕರ ನಮ್ಮ ಮೇನ್ ಶೆಫ್ ಬಂದು ನಮ್ಮ ಅತ್ತೆನೇ. ಹಾಗೂ ಕಟ್ ಮಾಡೋದು, ಮಸಾಲೆ ರುಬ್ಕೊಡೋದು ಇದು ಬಂದು ನಾವು ಮಾಡ್ತಾಯಿದ್ವಿ, ಹೆಲ್ಪ್ ಮಾಡ್ತಾಯಿದ್ವಿ. ಹಾಗೂ ಲೈಕ್ ನಮ್ಮ ಅತ್ತೆಯವರ ನಾದಿನಿ ಇದ್ರಲ್ಲ, ಅಂದರೆ ನಮಗೂ ಅತ್ತೆ ಆಗಬೇಕು, ಸೊ ಅವ್ರು ಹೆಲ್ಪ್ ಮಾಡ್ತಾಯಿದ್ರು. ಸೊ ಹೀಗೆ ಎಲ್ಲರೂ ಸೇರಿಕೊಂಡು ಅಡುಗೆ ಮಾಡಿದ್ರು ಅಂತಲೇ ಹೇಳ್ಬೋದು ಫ್ರೆಂಡ್ಸ್.
ಏಯ್ ಸಿಂಬು, ನಡಿ ಊಟ ಮಾಡಿ, ನಡಿ ಸಿ ಊಟ ಮಾಡು ಬಾಮ್ಮ.
ಓಕೆ ಫ್ರೆಂಡ್ಸು, ಅಡುಗೆ ಎಲ್ಲ ರೆಡಿಯಾಗಿದೆ. ಇವಾಗ ಇನ್ನೇನು ಬಡಿಸ್ಕೊಂಡು ಊಟ ಮಾಡಬೇಕು. ಆ್ಯಂಡ್ ನೀವು ನೋಡ್ಬೋದು ಫಸ್ಟ್ ಪಂಕ್ತಿಲೇ ನಮ್ಮಮ್ಮ, ಅಕ್ಕ ಹಾಗೂ ತಂಗಿ ಕೂತ್ಕೊಂಡಿದ್ದಾರೆ. Because ಅಲ್ಲಿ ಸ್ವಲ್ಪ ಕೆಲಸ ಇತ್ತು ಅಂತ ಆಚೆ ಹೋಗಬೇಕಿತ್ತು. ಆ್ಯಂಡ್ ಅಮ್ಮ ಹೇಳಿದ್ರು ಕೂಡ, ನಾನು ಬಂದರೂ ಬೇಗ ಹೋಗಬೇಕು, ಬೇಗ ಹೋಗ್ತೀನಿ, ನಾನು ಹಿಂಸೆ ಮಾಡೋಂಗಿಲ್ಲ ಅಂತ ಅಂದಿದ್ರು. ಸರಿ ಮಮ್ಮಿ ಆಯಿತು, ಬಂದು ಸ್ವಲ್ಪ ಟೈಮ್ ಇದ್ಬಿಟ್ಟು ಊಟ ಮಾಡ್ಕೊಂಡು ಹೋಗುವೆ ಅಂತ ಹೇಳಿದೆ. ಆ್ಯಂಡ್ ಫ್ರೆಂಡ್ಸ್, ಇಲ್ಲಿ ನೋಡ್ಬೋದು ನಾನು ಈ ಚೇರ್ ತಗೊಂಡು ಆಚೆ ಇಡ್ತಾ ಇದ್ದೀನಿ. Because ಮನೆ ಒಳಗಡೆ ಒಂದು ಸ್ವಲ್ಪ ಅದು ಇರಿಟೇಷನ್ ಥರ ಆಗ್ತಾ ಇತ್ತಲ್ವ, ಅದಕ್ಕೋಸ್ಕರ ನಾನು ಆರಾಮಾಗಿ ಕೂತ್ಕೊಂಡು ಊಟ ಮಾಡಬೇಕು ಅಂತ ಚೇರ್ನೆಲ್ಲ ಆಚೆ ಇಡಿಸ್ತಾ ಇದ್ದೀನಿ. ನೆಕ್ಸ್ಟ್ ಬಂದು ಫ್ರೆಂಡ್ಸ್, ತುಂಬ ಜನ ಕೇಳ್ತಾ ಇದ್ರಿ ಯಾರ ಮಗು ಯಾರ ಮಗು ಅಂತ. ಸೊ ಮಗು ಒಂದು ಫ್ರೆಂಡ್ಸ್ ನನ್ನ ಕೋ ಸಿಸ್ಟರ್, ಅಂದರೆ ಅರುಣ್ ಅವ್ರ ಅಣ್ಣ ಇದ್ದಾರಲ್ಲ ಅವ್ರ ಮಗು ಹೆಣ್ ಪಾಪು. ಸೊ ಅವ್ರದ್ದೇ function. ನೀವು ನನ್ನ ಹಳೆ ವ್ಲಾಗ್ ನೋಡಿದ್ರೆ ಲಡ್ಡುಮಾ ಕೂಡ ಇದೇ ಥರ function ಮಾಡಿದ್ವಿ.
ಏ ಈ ಚೊಂಬು ಚೆನ್ನಾಗಿಲ್ಲ.
ಏನು ಏ ತುಕ್ಕು ಕೊಡಕ್ಕೆ ಗ್ಲಾಸಲ್ಲಿ ಕೊಡ್ತೀನಿ, ಗ್ಲಾಸಲ್ಲಿ ಕೊಡ್ತೀನಿ.
ಚೊಂಬು ಚೆನ್ನಾಗಿ ಏನ
ಆ ಚೊಂಬಲ್ಲಿ ನೀರು ಇಡಕ್ಕೆ ತೊಳೆದಿರೋ ಚೊಂಬೆ ಅದು.
ಹಾಂ ಚೆನ್ನಾಗಿ ಚೊಂಬು ತೊಳ್ಕೊಬಲ್ಲ ಸ್ವಲ್ಪ.
ನಾನು ಹೇಳ್ತೇನೆ ನಾನು ಚೆನ್ನಾಗಿಲ್ಲ.
ಅಷ್ಟು ಇಲ್ಲಿ ತೊಳ್ಕೊಬಲ್ಲ ಚೊಂಬ ಸ್ವಲ್ಪ.
ಸೊ ಮಗುದು ಫಸ್ಟ್ ಮುಡಿ ಬಂದು ಫ್ರೆಂಡ್ಸ್ ನಾವು ಮುನೇಶ್ವರ ಸ್ವಾಮಿ ಕೊಡ್ತೀವಿ, ಸೆಕೆಂಡ್ ಮುಡಿ ಬಂದು ಮನೆ ದೇವರು ಕೊಡ್ತೀವಿ, ಹಾಗೂ ಮೂರನೇ ಮುಡಿ ಬಂದು ನಾವು ಈ ಥರ ಹರಕೆ ಮಾಡ್ಕೊಂಡಿರ್ತೀವಲ್ಲ, ಸೊ ಅದಕ್ಕೆ ಕೊಡ್ತೀವಿ ಫ್ರೆಂಡ್ಸ್. ಸೊ ನೀವು ಯಾವ ಥರ ಸೆಲೆಬ್ರೇಟ್ ಮಾಡ್ತೀರಾ ಅಂತ ಕಾಮೆಂಟ್ ಮೂಲಕ ತಿಳಿಸಿ.
ಮಗ ಇಲ್ಲೊಂದು ಬಾಕ್ಸಲ್ಲಿ ಮುದ್ದೆ ಕೊಡಮ್ಮ. ತ್ಯಾವ ಮಾಡ್ಕೋ ಕೈ ಇದು ಲಕ್ಷ್ಮಿ, ಕೈ ತ್ಯಾವ ಮಾಡ್ಕೋ. ಮೊಟ್ಟೆ ಕೊಡ್ತು. ಮೊಟ್ಟೆ ತಿನ್ನಲ್ಲ ನೀನು? ಯಾಕೆ?
ಅವಳು ಏನು ತಿನ್ನಲ್ಲ ಅವಳು.
ನಿನ್ ಥರ ಇರ್ಬೇಕು ನಾವು.
ಅವಳು ರಸಮನ ತಿನ್ನಕ್ ಬಂದವಳು ಇಲ್ಲಿ.
ರಸಮನ್ನ ತಿನ್ನಕ್ ಬಂದವ್ರಂತ. ಏಯ್ ಮೋಸ ಇದು.
ಆಂಟಿ ಪೀಸ್ ನೀವೇ ಬಡಿಸಿ ಆಂಟಿ,
ಫಸ್ಟ್ ಮುದ್ದೆ ಹಾಕಮ್ಮ, ಜೊತೆ ಕೊಡಮ್ಮ.
ನನಗೆ ಬೇಡ ಆಂಟಿ.
ಹ್ಞೂ ಬೇಡ ಆಯ್ತು ಅಂತಾನೆ ಅಮ್ಮ.
ನಮ್ಮ ಬೀಗರು ಬಂದ್ರೆ ದೊಡ್ಡ ದೊಡ್ಡ ಬೀಗರು ಪಟ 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 ಅಂತ ಮಾಡ್ಬಿಡ್ತಾರೆ.
ಮಟನ್ ತಿನ್ನಲ್ಲ ಆಂಟಿ.
ಚಿಕನ್ ಇದು.
ಹಾ.
ಅವಳು ವೆಜ್ ಅಂತ ರಸಂ ತಿನ್ನೋಳು.
ಹಂಗೆಲ್ಲ ಆದ್ರೆ ಆಗಲ್ಲ ಮಗ.
ವೆಜ್ ವೆಜ್.
ತಿನ್ನಲ್ಲ ಬಿಡ್ದಮ್ಮ, ತಿನ್ನಲ್ಲ ಬಿಡ್ದಮ್ಮ.
ಅವಳಿಗೆ ವೆಜ್ ಅಂತ ಬೇಡ ಅಂತ.
ವೆಜ್ ವೆಜ್.
ಇಲ್ಲ, ಬಟ್ಲು ಕಪ್ ಕೊಡು, ಒಂದು ಅಕ್ಕ ಕೊಡು.
ಅವಳಿಗೆ ವೆಜ್ ರಸಮನ್ನ.
ವೆಜ್ ಎಲ್ಲ ತಂದಿಲ್ವಲ್ಲ ನಾನು. ಇನ್ನೊಂದು ಬಟ್ಲು ಸರಿಯಾಗಿ ಕೊಡು ಮಗ, ಬೌಲು ಕಿತ್ತೋಗದೆ. ಡಬಲ್ ಕೊಡು ಹಂಗೆ. ಮಟನ್ ವೆಯ್ಟ್ ಐತೆ, ಇಲ್ಲ ಚಿಕನ್ ಹಾಕಿದ್ದೀವಿ ಅಂತ ಹೇಳಿ ಮಟನ್ ಎತ್ಕೊಂಡ್ಬರ್ತೀನಿ.
ಆಯ್ತು.
ಆಂಟಿ, ಪೀಸ್ ನೀವೇ ಹಾಕಿ.
ಹಾಕ್ತಾ ಇದ್ದೀನಿ ಮಗ.
ಅಲ್ಲ, ಇಲ್ಲಿ.
ಸುಮ್ಮನೆ ಇರಿ, ಸುಮ್ಮನೆ ಇರಿ.
ಬರೀ ಅಲ್ಲ ಅಲ್ಲ, ಫಸ್ಟು ಬರೀ ಸಾಂಬಾರ್ ಹಾಕಿ.
ಇರ್ರಿ, ಐತೆ, ಬೇಜಾನ್ ಐತೆ, ಇರ್ರಿ.
ಇಲ್ಲಿ ಇಲ್ಲೇ ಇಲ್ಲೇ ಹಾಕ್ತೀನಿ.
ನೀವು ಬರೀ ಸಾಂಬಾರು ಒಂದೇ ಬೇಡ.
ನನಗೆ.
ಚಿಕನ್ ಇದು, ನೀವು ಮಟನ್ ತಿನ್ನಲ್ಲ.
ಮಟನ್ ತಿನ್ನೋದು ಬೇಡವಾ? ಮಟನ್ ತಿನ್ನೋದು ಬೇಡವಾ?
ತಿನ್ಬೇಕು, ತಿನ್ಬೇಕು, ಮತ್ತೆ ಮಟನ್ ತಿನ್ಬೇಕು ಸೊತೆಗೆ.
ಸೊ ಫ್ರೆಂಡ್ಸ್, ನಿಜವಾಗ್ಲೂ ವೆಜ್ ಊಟ ಎಷ್ಟು ಬೇಕಾದ್ರೂ ಅಷ್ಟು ಬಡಿಸ್ಬೋದು. ಬಟ್ ಈ ನಾನ್ ವೆಜ್ ಊಟದಲ್ಲಿ ನಿಜ ನನಗೆ ಅರ್ಧ ಅದು ಭಯಾನೇ ಆಗಿಬಿಡುತ್ತೆ. Because ಯಾರಿಗೆ ಎಷ್ಟು ಪೀಸ್ ಆಗಬೇಕು, ಯಾರಿಗೆ ಯಾವ ಪೀಸ್ ಆಗಬೇಕು ಅಂತಲೇ ಅರ್ಥ ಆಗಲ್ಲ. ಒಬ್ಬರು ಕತ್ ಪೀಸ್ ಬೇಡ ಅಂತಾರೆ, ಒಬ್ಬರು ಲಿವರ್ ಬೇಕು ಅಂತಾರೆ. ನಂಗೆ ಅದು ಅರ್ಥನೇ ಆಗಲ್ಲ. ಅದಕ್ಕೋಸ್ಕರ ನಾನು ಅತ್ತೆಗೆ ಅಂದೆ, ಆಂಟಿ ನೀವೇ ಊಟ ಅಂದರೆ ನಾನು ಮನೇಲಿದ್ರು ಸಹ ನಮ್ಮ ಮಮ್ಮಿಗೆ ಹೇಳ್ತೀನಿ, ಅಲ್ಲ ಅತ್ತೆ ಮನೇಲಿ ನಮ್ಮ ಅತ್ತೆಗೆ ಹೇಳ್ತೀನಿ, ಲೈಕ್ ನೀವೇ ನಾನ್ ವೆಜ್ ಬಡಿಸಿ, ನಾನು ಬೇಕಾದ್ರೆ ಬೇರೆದೆಲ್ಲ ಮಾಡ್ತೀನಿ ಅಂತ.
ನಾವು ನಂದುಗೆಲ್ಲ ಸ್ವೀಟ್ ಮಾಡ್ತಾ ಇದ್ದ ಪಾಯಸ ಏನನ.
ಅಯ್ಯೋ ಆಂಟಿ, ಏನು ಬೇಡ.
ಏ ಕೊಡೆ, ನಾನು ಬಡಿಸ್ತೀನಿ.
ನಾನು ಬಡಿಸ್ತೀನಿ, ಜಾಸ್ತಿ
ಹಾಂ,
ಚಿಕನ್ ಗ್ರೇವಿ ನೋಡ್ರಿ, ಟೇಸ್ಟ್ ಹೆಂಗ್ ಮಾಡೋರ ಬೀಗ್ರು ಮಾಡೋದು ಚಿಕನ್ ಸಾರು.
ಹಾಕ್ಬಿಡ್ತೀಯ.
ಹಾಕೊಂಡು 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 ಹಾಕೊಂಡು.
ಯಾಕೆ ನಂದು ಹಿಂಗ್ ಮಾಡ್ತಿದ್ಯಾ ನಂದು? ಯಾಕೆ ನಂದು ಈ ತರ?
ಇಲ್ಲ ಆಂಟಿ, ನನಗೆ ಸ್ವಲ್ಪ ಹೊಟ್ಟೆ ಕೆಟ್ಟೋಗ್ಬಿಟ್ಟಿದೆ ಬೆಳಗ್ಗೆಯಿಂದ, ಸಾಕು.
ಇವ್ರಿಗೆ ಸಿಂಬಾಗೆಲ್ಲ ಹೊಟ್ಟೆ
ಯಾಕೆ ನಂದು ಈ ತರ ಮಾಡ್ದೆ?
ಇವಳಿಗೆ
ಕೆಟ್ಟೋಗೈತೆ.
ನೋವು ಅವತ್ತು ತಿಂದಲ್ಲಪ್ಪ ಅಲ್ಲಿ JP ನಗರದಲ್ಲಿ.
ಸಿಂಹಾಗೆ ಇವಳಿಗೂ ಗೊತ್ತಿಲ್ಲ.
ಏನು ಆಂಟಿ? ಹಾಂ ಹೌದು, ಹಾಂ ಹಾಂ.
ಅವತ್ತು ಅಯ್ಯೋ ಹೊಟ್ಟೆ ಚುಚ್ಕೊಂಡ್ಬಿಟ್ಟಿದೀನಿ, ನೋವು ಅಂದ್ರೆ ನೋವು.
ಹೋಗ್ ನಂದು, ನಾನು ಬಿರಿಯಾನಿ ಮಾಡ್ಸೋಣ ಅಂತಂದ್ರೆ ಸಾಕಾ?
ಹೌದಾ?
ಸಾಕು ಸಾಕು ಸಾಕು.
ನಾನು ಬಿರಿಯಾನಿ ಮಾಡ್ಸೋಣ, ಬಿರಿಯಾನಿ ಮಾಡೋಣ.
ಅವ್ರು ನಿಮ್ ಕೈ ಬಿರಿಯಾನಿನೇ ಇಷ್ಟ ಆಂಟಿ ಜಾಸ್ತಿ.
ನಾನು ಮುಚ್ಚು ಮಗ, ಅನ್ನದ ಮೇಲೆ ತಣ್ಣಗಾಗುತ್ತೆ. ಅನ್ನ ಮೇಲೆ ಅಲ್ಲೇ ಮುಚ್ಚು, ಅಲ್ಲೇ ಮುಚ್ಚಿಕೋ ಸರಿಯಾಗಿ. ಅನ್ನದ ಕೈ ಎತ್ತಿ. ಇವಾಗ ಏನು ತಿನ್ನಲ್ಲ ಅಂತ ಹಿಂಗೆ ಅನ್ನಕ್ಕೆ ಎತ್ಬಿಡ್ಮ.
ಇಲ್ಲ, ಇಲ್ಲಿ ಮುಚ್ತೀನಿ.
ಇವಾಗ ಏನು ತಿನ್ನಲ್ಲ, ನಿಂಗೆ ಏನು ಕೊಡೋದು ನಾವು? ಬರೀ ಅನ್ನ ರಸನ
ಅಷ್ಟೇ ಸರ್.
ತಿನ್ನಲ್ಲ, ಸಾಕು ಅಲ್ಲಿ.
ಹೇಳಮ್ಮ.
ಅಯ್ಯೋ, ನನಗೆ ಬೆಳಗ್ಗೆ ಸಖತ್ತು ಪ್ರಾಬ್ಲಮ್ ಆಗಿದೆ.
ಸರಿ, ಹಪ್ಳ ಹಾಕೊಂಬರ್ಲಾ?
ಹಪ್ಪಳನೂ ತಿನ್ನಲ್ಲ ಆಂಟಿ ನಾನು.
ಬೋಂಡ?
ಬೋಂಡಾನು.
ಪಾಪ.
ನಂಗೆ ಹಿಂಗಂದಿದ್ರೆ ಏನೋ ಒಂದು ಇಷ್ಟೇ ಕಡಲೆ ಹಿಟ್ಟು ಕಾಸು ಬೋಂಡ ಮಾಡೋದು ಎಷ್ಟೊತ್ತು.
ಬೇಡ ಬಿಡಿ, ಪರವಾಗಿಲ್ಲ.
ಹೆಂಗೈತೆ ನೋಡಿ ಪದ್ಮವ್ರೆ.
ಸೂಪರ್ ಆಗೈತೆ ಚಿಕನ್ ಸಾಂಬಾರು, ತುಂಬಾ ಚೆನ್ನಾಗಿದೆ.
ಚಿಕನ್ ಸಾರು ಚೆನ್ನಾಯ್ತಾ? ನಾಟಿ ಕೋಳಿ ಕಟ್ ಮಾಡಿಸ್ದಲ್ಲ, ಸಾರು ಮಾಡ್ಬಾರ್ದೆ. ಇವ್ರು ಚಿಕನ್ ತಂದು ಗ್ರೇವಿ ಮಾಡಿದ್ರು. ಬೀಗ್ರು ತಂದೆ ಮಗಳು ಇಬ್ರು ನಿಂತ್ಕೊಂಡ್ಬಿಟ್ಟವ್ರೆ ಆ ಸ್ಟವ್ ಮುಂದೆ. ತಂದೆ ಮಗಳು ನಮ್ಮನ್ನ ಬಿಟ್ಟೇ ಇಲ್ಲ. ಅವರು ಮಾಡಿ ಅಭ್ಯಾಸ ಅಲ್ವಾ, ಬಿಟ್ಬಿಟ್ಟೆ ನೀವೇ ಮಾಡ್ರಿ ಅಂತ. ನಂದೇನು ಚಿಕನ್ ಸಾರು, ಮುದ್ದೆಗೆ ಅನ್ನ, ಮೊಟ್ಟೆ ಎಲ್ಲ ಬೇಯಿಸಿ ರೆಡಿ.
ನಮ್ದು ಕಟ್ ಮಾಡೋದು ತುರಿಯೋದು ಕೆಲಸ.
ನಿಧಾನ ಊಟ ಮಾಡಿ, ನಿಧಾನ ಊಟ ಮಾಡಿ, ನಿಧಾನಕ್ಕೆ ಖುಷಿಯಾಗಿ ಊಟ ಮಾಡಿ.
ಏನು?
ನಮ್ದು ತುರಿಯೋದು, ಕಟ್ ಮಾಡೋದು, ಮಕ್ಕಳು ನೋಡ್ಕೊಳ್ಳೋ ಕೆಲಸ.
ಓಹೋ.
ಫ್ಯಾನ್ ಹಾಕ್ಲಾಮಿ?
ಸಿಂಬಲ್ ನೋಡ್ಕೊಳ್ವಾ ಅದಕ್ಕೆ.
ಸಿಂಬಲ್ ಅಂಕಲ್ ನೋಡ್ಕೋತಾವ್ರೆ. ಇರು, ನಾನು ಬಂದೆ ಒಂದು ನಿಮಿಷ.
ಓ, ಹಿಂಗೆ ಅರ್ಜೆಂಟಾಗಿ ಅರ್ಜೆಂಟಾಗಿ ಹೇಳಿದ್ರು.
ಫ್ರೆಂಡ್ಸ್, ಇಲ್ಲಿ ನೋಡ್ಬೋದು, ನಮ್ಮ ಅತ್ತೆ ಬಂದು ನಂದುಗೋಸ್ಕರ ಚಿಪ್ಸ್ ತಂದಿದ್ದಾರೆ. Because ಅವಳು ಇವತ್ತು ವೆಜ್ ಅಂತೆ.
ನಾನ್ ವೆಜ್ ತಿನ್ನಲ್ಲ ಅಂತ ಮೊಟ್ಟೆ ಕೂಡ ತಿಂತಲ್ಲ ನಮ್ಮ ಹುಡುಗಿ.
ಹೊಟ್ಟೆ ಅದಕ್ಕೆ ಆಂಟಿ ಹಂಗಿರೋದು ನೋಡಿ.
ಮೊಟ್ಟೆನೂ ತಿನ್ನೋದೇ ಇಲ್ಲ ಅಂತ. ಅಯ್ಯೋ ಹೋಗಮ್ಮ.
ಅಯ್ಯೋ ಆಂಟಿ, ನಿಮ್ ಚಿಕ್ಕ
ನನ್ನ ಹಪ್ಪಳನ ಹಾಕ್ಸಿಲ್ಲ ಅಂದ್ರೆ ನೀನು ಹೆಂಗ್ ಊಟ ಮಾಡ್ದೆಮ್ಮ ಇಂಥ ಟೈಮಲ್ಲಿ? ಅಪ್ಪನ ಕರೆಯಮ್ಮ, ಫೋನ್ ಮಾಡಿ, ಫೋನ್ ಮಾಡ್ಕೊಡು ಇಲ್ಲಿ. ಅಪ್ಪ ಹತ್ರ ಮಾತಾಡ್ತೀನಿ. ಅಣ್ಣ ಖಂಡಿತ ಬರ್ಬೇಕು, ಸಾಯಂಕಾಲನೇ ಬರಲಿ, ಎಲ್ಲ ಮಾಡ್ಕೊಂಡು ಬರಲಿ, ಸಾಯಂಕಾಲನೇ ಬರಲಿ, ಇರ್ತೀವಿ.
ಡ್ಯಾಡಿ ಮಾರ್ಕೆಟ್ ಹೋಗಿದ್ದಾರೆ ಆಂಟಿ.
ಅಪ್ಪಗೆ ನಂಬರ್ ನೀನು ಫೋನ ಮಾಡಿ ನನ್ಗೆ ಕೊಡು. ನನ್ಗೆ ಅಪ್ಪನ ನಂಬರ್ ನನ್ನ ಹತ್ರ ಇಲ್ಲ, ಅಂಕಲ್ ಹತ್ರ ಐತೆ, ಹೇಳಿಸ್ತೀನಿ ಬೇಕಾದ್ರೆ
ಹಾಂ ಸರಿ. ಹಾಂ
ಅಲ್ಲ, ಬೇಕಾದ್ರೆ ನಾನು ಸಾಯಂಕಾಲ ಹೋದ್ಮೇಲೆ ಕಳ್ಸ್ತೀನಿ ಬಿಡಿ.
ಹಾಂ ಸರಿ.
ಕಳಿಸ್ಕೊಡ್ರಿ. ಹಾಂ, ಇಲ್ಲಾಂದರೆ ಪಾರ್ಸಲ್ ಮಾಡ್ತೀನಿ, ಬಾಕ್ಸ್ಗಳಿಲ್ಲ ಇಸ್ಕೊಂಡೆಲ್ಲ ಪಾರ್ಸಲ್ ಮಾಡ್ತೀನಿ.
ಹಾಂ,
ಇವಾಗ ಹೇಳಿದೆ ಅಣ್ಣ ಬರಲೇಬೇಕು, ಬರಲೇಬೇಕು. ಅಥವಾ ಬೀಗರು ಕರೆದಿಲ್ಲ ಬೇಜಾರಾಗವ್ರ, ನಮ್ಮ ಮನೆ ಕೈಗೆ ಫೋನ್ ಮಾಡಿಸ್ತೀನಿ.
ಯಾವ ಥರ ಡ್ಯಾಡಿನ ಅನ್ಕೊಳ್ಳಲ್ಲ.
ಇದ್ರ ವರ್ಷಕ್ಕಿಕ್ಕಮ್ಮ ಅಲ್ಲಿ ಎಂಜಿನ ವರ್ಷಕ್ಕೆ.
ಹಾಂ ಆಂಟಿ,
ವೆಲ್ಡಿಂಗರ್ ಬಂದ್ಬಿಟ್ಟವ್ರು ಇವತ್ತು, ವೆಲ್ಡಿಂಗ್ ಮಾಡೋರು, ಹಂಗಾಗಿ ಅವರು.
ಹೌದಾ? ಸಾಯಂಕಾಲಕ್ಕೆ ಕಳಿಸ್ಕೊಡಿ, ಬೇಜಾರು ಮಾಡ್ಕೊಂಡವ್ರೆ ಬೀಗರು ಅಂತ ಹೇಳಿ. ಏನ್ ಬೇಕಾ ಚಿಕನ್ ಸಾರು ಏನ್ ಬೇಕೋ ಹಾಕಿಸ್ಕೊಂಡು ಊಟ ಮಾಡಿ. ಸಾರು ಬಿಡ್ಲಾ ಚಿಕನ್ ಸಾರು?
ರಸಂ.
ರಸಂ ರಸಮ್ ಎಂತದು ಆ ಟೇಸ್ಟ್ ಇಲ್ಲ ಈ ಟೇಸ್ಟ್ ಇಲ್ಲ, ದಬ ದಬ ಅಂತ ಬಂದಿದ್ದೆ.
ರಸಮ್ಗೆ ಇದು ನೆಂಚ್ಕೊಳ್ಳೋದು.
12 ಗಂಟೆ ಆಗೋಗ್ಬಿಟ್ಟಿದ್ದಿಲ್ಲಿ ನಾವು ಬಂದಾಗೆ.
ಹ್ಮ್.
ಹತ್ರ ಅಲ್ವಾ ದೇವಸ್ಥಾನ?
ಚೆನ್ನಾಗಿದೆ ಆಂಟಿ. ಚಿಕನ್ ಸಾಂಬಾರು ಚೆನ್ನಾಗಿದೆ, ಮಟನ್ ಸಾಂಬಾರು ಚೆನ್ನಾಗಿದೆ.
ರಸಮ್ ನೋಡು, ಟೇಸ್ಟಿಂಗ್ ಹೌದಾ? ಚೆನ್ನಾಗೈತೆ ಬಿಡ್ಲ ರಸ
ಬೇಡ ಬೇಡ, ಸಾಕು ಸಾಕು ಸಾಕು.
ನೋಡಿ, ಟೇಸ್ಟಿಂಗ್ ಐತೆ. ಪುನೀತ್ ಬರ್ಬೇಕಾಯ್ತು, ಪುನೀತ್ ಮಿಸ್ ಮಾಡ್ಕೊಂಡೆ. ನಿಜವಾಗ್ಲೂ ಸೋನು ಸೋನು ಆಗ್ತಾರೆ ಹಂಗೆ ಹಂಗೆ ಹೇಳಿದ್ದು ಮಗ.
ಅವ್ರು ಮಂಡ್ಯಕ್ಕೆ ಹೋಗಿದ್ದಾರೆ.
5:30 5:15 ಹೇಳಿದ್ದು ಮಗ, ಮಮ್ಮಿ ಹೆಂಗೆ ಒಂದು ಫೋನ್ ಮಾಡ್ತೀನಿ, ಎಲ್ಲರೂ ಬನ್ನಿ ಅಂತ ಹೇಳ್ತೀನಿ. 6:30 ಎಲ್ಲರಿಗೂ ಫೋನ್.
ಆಂಟಿ ಹೆಂಗ ಅನ್ಸ್ತೈತೆ? ಮೊಮ್ಮಗುಂದಾಯ್ತು, ಇವಾಗ ಮೊಮ್ಮಗಳದು ಈ ಒಂದು ಸಂಭ್ರಮ.
ಮತ್ತೆ ಖುಷಿನೇ ಅಬ್ಬಾ, ಮೊಮ್ಮಕ್ಳು ಬೇಕು ಅಂತ ದೇವ್ರ ದೇವ್ರ ಹತ್ರ ಬೇಡ್ತಾ ಇದ್ದೆ ನನ್ನ ಮೊಮ್ಮಕ್ಳು ಬರಲಿ, ನನ್ನ ಮೊಮ್ಮಕ್ಳು ಬರಲಿ ಅಂತ. ಒಬ್ರು ಇಬ್ರು, ಒಂದ್ ಗಂಡು ಒಂದ್ ಹೆಣ್ಣು, ಎರಡು ಆದ್ವಾ ಇನ್ನ ಖುಷಿ.
ಒಂದು ಹೆಣ್ಣು ಎರಡು.
ಆಗ ಸಬ್ಸ್ಕ್ರೈಬರ್ ಎಲ್ಲ ಸಿಕ್ಕಿದ್ರಪ್ಪ, ದೇವಸ್ಥಾನ ಹತ್ರ ಸಿಕ್ಕಿದ್ರು, ಮನೆ ಹೋಗಿದ್ದು ಧರ್ಮಸ್ಥಳದಲ್ಲಿ ಸಿಕ್ಕಿದ್ರು, ಮತ್ತೆ ಕುಕ್ಕಿಯಲ್ಲಿ ಸಿಕ್ಕಿದ್ರು.
ಆಂಟಿಗೆ ಫೋನ್ ತೋರಿಸ್ಬಿಟ್ಟು ಇದು ನೀವೇ ಅಲ್ವಾ ಅಂತ ಹೇಳ್ತಾ ಇದ್ದೆ.
ಆಮೇಲೆ ಇಲ್ಲಿ ಬಂದು ಕುಕ್ಕಿ ಹತ್ರ ಬಂದ ಕೂತ್ಕೊಂಡು ಡೈಪರ್ ಚೇಂಜ್ ಮಾಡ್ಬೇಕಾಯ್ತು ಅವಳಿಗೆ. ಮತ್ತೆ ಅವಳು ಅಲ್ಲಿ ದೇವಸ್ಥಾನದಿಂದ ಬಂದ ತಕ್ಷಣ ಅಳ್ತಾ ಇದ್ಲು. ಕೂತ್ಕೊಂಡಿದ್ದೀನಿ, ಗಂಡ ಹೆಂಡತಿ ಅವ್ರ ಅಮ್ಮನ ಅತ್ತೆನೋ ಗೊತ್ತಿಲ್ಲ, ಹತ್ರ ಬಂದ್ಬಿಟ್ಟು ನನ್ನ ಏನ್ ನೋಡ್ತಾ ಇದ್ರಂತೆ, ಅಂಕಲ್ ನಿನ್ ನೋಡ್ತಾರ ಅವರು, ಯೂಟ್ಯೂಬರ್ ಇರ್ಬೋದು ಅಂದ್ರು, ಅವ್ರು ನೋಡ್ಬೋದು ನಿನ್ನನ್ನ ಅಂದ್ರು.
ಹ್ಮ್ ಹ್ಮ್
ಆಯಪ್ಪ ಬಂದ್ಬಿಟ್ಟು ಮೇಡಮ್ ಬೇಜಾರು ಮಾಡ್ಕೋಬೇಡಿ ಅಂದ್ರು. ಹತ್ರ ಬಂದು ಮೊಬೈಲ್ ಎತ್ತಿ ಹಿಂಗ್ ತೋರ್ಸ್ಬಿಟ್ಟು, ನೀವೇ ಅಲ್ವಾ ದೊಡ್ಡ ಬರ್ತಡೇದವರು? ಹೌದು ನಾನೇ ಅಂದೆ. ನಮ್ಮನ್ನ ಅವಾಗಿಂದ ನಿಮ್ಮನ್ನ ನೋಡಿ ನಿಮ್ ದೃಷ್ಟಿ ಆಗ್ಬಿಟ್ಟಿರುತ್ತೆ, ಫಸ್ಟ್ ದೃಷ್ಟಿ ತೆಗ್ಸಿ ಅಂತ ನಾಯಪ್ಪ ನನ್ನ ನೋಡ್ಬಿಟ್ಟು, ಇಲ್ಲ ಇಲ್ಲ ಹಂಗೆಲ್ಲ ನೋಡಿ ಕಮೆಂಟ್ಸ್, ಒಳ್ಳೊಳ್ಳೆ ಕಮೆಂಟ್ಸ್ ಕಳಿಸಿ, ಲೈಕ್ ಕೊಡಿ, ಸಬ್ಸ್ಕ್ರೈಬರ್ ಆಗಿ ಅಂತ.
ಹ್ಮ್ ಹ್ಮ್ ಹ್ಮ್
ಅಯ್ಯೋ ಎಲ್ಲ ಆಗಿದೀವಿ ಆಂಟಿ, ತುಂಬಾ ಖುಷಿ ಆಯ್ತು ಆಂಟಿ ಅಂತ ಕೈ ಮುಗಿದ್ರು. ಆಯ್ತು, ತುಂಬಾ ಖುಷಿ ಆಯ್ತು ಎಲ್ಲಾರ್ಗು. ನನ್ನನ್ನು ಯಾರ್ಯಾರು ನೋಡಿ ಮಾತಾಡ್ಸ್ತಾರೋ ತುಂಬಾ ತುಂಬಾ ಖುಷಿ ಆಗ್ತೈತೆ ನನಗೆ.
ಹೌದು.
ನನ್ನ ಮನೆಗೆ ಬಂದು ನಮ್ಮ ಸೊಸೆ ಹತ್ರ, ನಮ್ಮ ಮನೆಯವ್ರ ಹತ್ರ ಹೇಳ್ತೀನಿ, ನೀನ್ ಮಾತಾಡೋದ್ಕು ನಿನ್ನ ಫ್ರೆಂಡ್ ಸಿಕ್ಕದ್ಕು ಸರೋಯ್ತು ಅಂತಾರೆ ನಮ್ಮ ಮನೆಯವ್ರು.
ಹ್ಮ್
ಶು ಅಂತೀನಿ. ಆಮೇಲೆ ಲೈನಲ್ಲಿ ನಿಂತವ್ರೆ ಯಾರ್ಯಾರು ಇಬ್ರು, ಒಬ್ಳು ನಿರ್ಮಲಾ ಅಂತ ಯಾರೋ ನಿರ್ಮಲಾ ಅಂತೆ, ಇನ್ನೊಬ್ರು ಸುಪ್ರಿಯಾ ಅಂತೆ, ಇನ್ನೊಬ್ರು ಯಾರೋ ಸಿಕ್ಕಿದ್ರಪ್ಪ ಶಾಂತ ಅಂತೆ, ಸಿಕ್ಕಿದ್ರು ಹಾಯ್ ಹಾಯ್ ಅಂದ್ರು. ಈ ನೀವೇನ ಅಂತ ಕೇಳಿದ್ರೆ ಅವ್ರ ವೈಫ್ ಹೆಸರು ಸುಪ್ರಿಯಾ ಅಂತೆ.
ಇಲ್ಲಿ ಏನಪ್ಪ ಅದು ಕುಕ್ಕೆಯಲ್ಲಿ ಹಿಂಗೆ ಕೂತಿದ್ರಿ. ನಾನು, ನಮ್ಮ ಮಗ, ನಮ್ಮ ಮನೆಯವರು, ನಮ್ಮ ಮಗನ ಸೊಸೆ ಇಬ್ರು ಡೈಪರ್ ಚೇಂಜ್ ಮಾಡ್ಕೊಂಡು ಆ ಸೈಡಲ್ಲಿ ಇದ್ರು. ನಾವು ನಮ್ಮ ಮನೆಯವರು ವಿದ್ಯಾ ಕೂತಿದ್ರು. ನೀವೇನ ಆಂಟಿ ಅಂತ ಬಂದು ತೋರಿಸಿದ್ರು. ಅವ್ರ ಹೆಸರು ಸುಪ್ರಿಯಾ ಅಂತೆ. ತುಂಬಾ ಖುಷಿ ಆಯ್ತಮ್ಮ, ಹೇಳಿದ್ದೀನಿ ನಿಮ್ಗೆ ಲೈಕ್ ಕೊಡ್ರಿ, ನಿಮ್ಮ ಅಕ್ಕ ಚಾನಲ್ ನೋಡ್ತೀನಿ ಅಂದ್ರು.
ಸುಪ್ರಿಯಾ.
ನಮ್ಮ ಸೊಸೆ ಅಕ್ಕ ಚಾನಲ್ ನೋಡ್ತೀನಿ, ಲಕ್ಷ್ಮಿ ನೋಡ್ತೀನಿ ಅಂದ್ರು.
ಆಕ್ಚುಲಿ ಏನ್ ಗೊತ್ತಾ, ನಮಗೆ ಹೆಸರುಗಳು ಜಾಸ್ತಿ ನೆನಪೇ ಇರೋದಿಲ್ಲ, ಆಂಟಿ ಮಾತ್ರ ಕರೆಕ್ಟ್ ಆಗಿ ನೆನಪಿರುತ್ತೆ.
ಆಂಟಿ ಕರೆಕ್ಟಾಗಿ ಹೇಳ್ತಾರೆ.
ಮೊನ್ನೆ ಮೆಟ್ರೋಗೆ ಹೋಗಿದ್ದೆ ನಾನು, ಮೊನ್ನೆ ದಿವಸ ಮೆಟ್ರೋಲ್ ಹೋಗಿದ್ದೆ. ಹಿಂಗೆ ಫ್ರೆಂಡ್ಸ್ ಎಲ್ಲ ಕರೆದ್ರು, ಹೋದೆ. ಅಲ್ಲಿ ಸಿಕ್ಕಿದ್ರು. ಅಲ್ಲಿ ಸಿಕ್ಬಿಟ್ಟು ಏನೋ ಐಶ್ವರ್ಯನೋ ಏನೋ ಹೇಳಿದ್ರು. ಒಟ್ಟಲ್ಲಿ ತಲೆ ಪಾಸ್ ಆಗಿಲ್ಲ, ಸೆಕೆಂಡ್ ಕೊಟ್ಟೆ. ನೀವು ಲಕ್ಷ್ಮಿಯವ್ರ ಅತ್ತೆ ಅಲ್ವಾ, lachu Parapancha ಅಲ್ವಾ, ಅದು ಹಿಂಗೆ ಬೆಳ್ ತೋರಿಸ್ತಾರೆ. ಅಲ್ಲ ಎಲ್ಲ ಕೂತವ್ರು ಹಿಂಗೆ ಮೆಟ್ರೋ ಎಲ್ಲ ಕೂತಿದೀವಿ ಹಿಂಗೆ. ಹಿಂಗಂದು ನಾನು ಡ್ರೆಸ್ಸಲ್ಲಿ ಇದ್ದಲ್ಲ, ಆಂಟಿ ಯಾಕೋ ಬರ್ತಾ ಬರ್ತಾ ಕಲರ್ ಚೇಂಜ್ ಆಯ್ತೈತೆ ನಿಮ್ಮ ಮುಖದಲ್ಲಿ, ಕಲರ್ ಇದ್ರಲ್ಲ ಅಂದ್ರು. ಸ್ವಲ್ಪ ಜಾಸ್ತಿ ಟೆನ್ಷನ್ಗೋ ಅಥವಾ ಬಿಸಿಲಲ್ಲಿ ಓಡಾಡೋದಕ್ಕೋ ಗೊತ್ತಿಲ್ಲ ರೀ ಅಂತಂದೆ. ಸರಿ ಒಳ್ಳೊಳ್ಳೆ ಕ್ರೀಮ್ ಹಾಕಿ ಅಂತ ಹೇಳಿದ್ರು. ಅದು ತುಂಬಾ ಇಷ್ಟ ಆಯ್ತು. ನಿಮ್ ಸೊಸೆಗೆ ಹೇಳಿ ಒಳ್ಳೊಳ್ಳೆ ಕ್ರೀಮ್ ಹಾಕಿ ಫೇಶಿಯಲ್ ಮಾಡಿಸಿ ಆಂಟಿ, ನೀವು ಹೆಂಗ್ ಕಾಣ್ಬೇಕು ಗೊತ್ತಾ, ಸೊಸೆ ಹತ್ರ ಕೇಳಿ ಒಳ್ಳೊಳ್ಳೆ ಕ್ರೀಮ್ ಹಾಕಿ ಮುಖಕ್ಕೆ ಅಂದ್ರು.
ಆಯ್ತು, ಕೊಡ್ಸೋಣ ಬಿಡಿ, ಕೊಡ್ಸೋಣ ಬಿಡಿ. ಆಯ್ತು.
ಮೆಟ್ರೋಲಿ ತುಂಬಾ ಖುಷಿ ಆಯ್ತು. ನೀವೆಲ್ಲರಿಗೂ ಧನ್ಯವಾದ ಹೇಳ್ತಾ ಇದ್ದೀನಿ. ನಮ್ಗೆಲ್ಲ ಖುಷಿ ಆಗ್ತಾ ಇದೆ. ನೀವೆಲ್ಲ ಮಾತಾಡ್ಸ್ತೀರಾ ನೋಡಿ, ಅದು ತುಂಬಾ ತುಂಬಾ ಖುಷಿ ಆಯ್ತು.
Thank you, thank you friends. ನಿಜ ನಮ್ಮ ಅತ್ತೆ ಬಂದು ಹೇಳ್ತಾರೆ, ನಂಗೆ ತುಂಬಾ ಖುಷಿ ಆಗುತ್ತೆ. Thank you.
ಸಿಗ್ತಾರೆಲ್ಲ ಮಾತಾಡ್ಸ್ತಾರೆ, ಎಲ್ಲೆಲ್ಲಿ ಸಿಗ್ತಾರೋ ಅವರೆಲ್ಲಾನು ಲಕ್ಷ್ಮಿ ಅತ್ತೆ ಲಕ್ಷ್ಮಿ ಅಂತ lachu Parapancha ನೋಡ್ತಾ ಇದೀವಿ ನಾವು ಅಂತಾರೆ.
Thank you, ಧನ್ಯವಾದಗಳು.
ಎಲ್ಲಾರ್ಗು ವಂದನೆಗಳು, ಎಲ್ಲಾರು ಧನ್ಯವಾದಗಳು ಹೇಳೋಕೆ ಇಷ್ಟಪಡ್ತೀನಿ. ಇದೇ ಥರ ಎಲ್ಲರೂ ನೋಡಿ ನಮ್ಮ ಸೊಸೆ ಸಪೋರ್ಟ್ ಮಾಡಿ.
Thank you,
ಅದಕ್ಕೋಸ್ಕರ ನಾನು ಕೇಳ್ತೀನಿ, ನಮ್ಮ ಸೊಸೆ ಅಕ್ಕದು ಸುಪ್ರಿಯದು ನೋಡಿ,
ಈ ಕಡೆ
thank you,
ಸುಪ್ರಿಯದು ನೋಡಿ, ಸುಪ್ರಿಯದು ನೋಡಿ ಲೈಕ್ ಕೊಡಿ, ನಮಗೂ ಖುಷಿ ಆಗುತ್ತೆ.
Thank you, thank you,
ಎಲ್ಲೋದ್ರೂ ನಮ್ಗೆ ಈ ಗೌರವದಿಂದ ಮಾತಾಡ್ಸ್ತೀರಿ ನೋಡಿ, ಅದೇ ನಮ್ ಖುಷಿ, ಅದೇ ನಮ್ ಖುಷಿ. ಒಳ್ಳೊಳ್ಳೆ comments ಕಳಿಸಿ, ಸಬ್ಸ್ಕ್ರೈಬರ್ ಆಗಿ ಲೈಕ್ ಕೊಡಿ.
thank you,
ಯಾವತ್ತೂ ನಗ್ತಾ ನಗ್ತಾ ಇರಿ, ನಮಗೂ ಒಳ್ಳೆ ಆಶೀರ್ವಾದ ಮಾಡ್ರಿ, ಒಳ್ಳೆ ಲೈಕ್ ಕೊಡಿ.
thank you, thank
ನಮ್ಮ ಮೊಮ್ಮಕ್ಕಳಿಗೆ ನಮ್ಗೆ ಎಲ್ಲರಿಗೂ ಒಳ್ಳೇದಾಗಬೇಕು ಅಂತ ಕೇಳ್ಕೊಂತಾ ಇದ್ದೀನಿ.
yes, ಖಂಡಿತ. ಹೌದು ಹೌದು.
ಆಯ್ತು, ಎಲ್ಲರಿಗೂ ವಂದನೆಗಳು. ನೀವು ಸಿಕ್ಕಿ ಮಾತಾಡ್ಸೋದಕ್ಕೆ. ಅದಕ್ಕೆ ವಿಡಿಯೋದಲ್ಲಿ ಹೇಳ್ತೀನಿ, ನಮ್ಮ ಸೊಸೆ ವಿಡಿಯೋದಲ್ಲಿ ಅಂತ ಹೇಳಿದ್ದೀನಿ. ಇವತ್ತು function ನಡೀತಾ ಇದೆ, ಇವತ್ತೇ ಹೇಳ್ತಾ ಇದ್ದೀನಿ.
Thank you.
ಎಲ್ಲರಿಗೂ ಒಳ್ಳೇದಾಗ್ಲಿ, ಅದು ನನ್ನ ಆಸೆ.
thank you aunty.
ನೋಡ್ ಮಗ, ಏನ್ ಹಾಕೊಂಡ್ ತಿಂತೆ ತಿನ್ನಮ್ಮ. ನೀನು ಊಟ ನಾನು ಯಾಕೋ ಬೇಜಾರಾಯ್ತು ಸೋನು.
ಅಯ್ಯೋ ಆಂಟಿ, ನಂಗೆ ಇದೇ ತಿನ್ನಕ್ ಆಗ್ತಾ ಇಲ್ಲ, ನಿಧಾನಕ್ಕೆ.
ನಿನ್ನ ಇನ್ನೊಂದ್ ದಿವಸ ಇನ್ವೈಟ್ ಮಾಡ್ತೀನಿ. ನನ್ನ ಮಗ ಎಲ್ಲ ಫಾರಿನ್ ಹೋದ್ರೆ ಇನ್ನೊಂದ್ಸಲ ನಿಮ್ಮನ್ನು ಕರೆದು ನಮ್ಮ ಮನೆ ಬಿರಿಯಾನಿ ತಿನ್ಬೇಕು, ಇಲ್ಲಾಂದ್ರೆ ಪಾರ್ಸಲ್ ಬರುತ್ತೆ.
ಇಲ್ಲ, ಇವಾಗ ನೆಕ್ಸ್ಟ್ ನಮ್ಮ ಮಮ್ಮಿ ಅಣ್ಣನೆಲ್ಲ ಕರಿಬೇಕು ಅಂತ ಹೇಳ್ತವ್ರೆ
ನಾವು ಇವತ್ತು ಪ್ಲಾನ್ ಮಾಡ್ಕೊತಾ ಇದ್ದೋ, ಸಂಡೇ ರಜೆ ಇರ್ತದಲ್ಲ ಅಂತ.
ಇವತ್ತು.
ಪ್ಲಾನ್ ಹೆಂಗೆ ಆಗೋಯ್ತಲ್ಲ ನಿಮ್ದು.
ಇಲ್ಲ, ನಿಜವಾಗ್ಲೂ ನಾವು ಹೋಗ್ಬೇಕು ಮಾಡ್ಬೇಕು ಅಂತಾನೆ ಇರ್ಲಿಲ್ಲ. ಇವತ್ತು ಕೂದಲು ಬರೋಣ. ಇವಾಗ ನಾವು ಮಂಗಳವಾರ, ಇವಾಗ ಇವರೆಲ್ಲ ಹೆಣ್ಮಕ್ಳು ಬರಲ್ಲ, ಕಾಲೇಜ್ಗಳವೆ ಕೆಲ್ಸಗಳವೆ ಅಂತಾರ, ಮಧ್ಯದಲ್ಲಿ ಬರಲ್ಲ. ಮಟ್ ಮಂಗಳವಾರ ಕೊಡ್ಬಾರ್ದು, ಎತ್ಬಾರ್ದು ಲಕ್ಷ್ಮಿ ಪದ್ಮಾರ.
ಇಲ್ಲ ಇಲ್ಲ ಮಮ್ಮಿ.
ಫ್ರೆಂಡ್ಸ್, ನಿಜವಾಗ್ಲೂ ನಮ್ಮ ಅತ್ತೆ ಮನಸ್ಸು ಒಂಥರ ಮಗು ಮನಸ್ಸು ಅಂತಲೇ ಹೇಳ್ಬೋದು. ಲೈಕ್ ಒಬ್ರಿಗೆ ಊಟ ಬಡಿಸೋದಾಗಿರಲಿ ಅಥವಾ ಮಾತಾಡೋದಾಗಲಿ ತುಂಬಾ ಖುಷಿಯಾಗಿ ಚೆನ್ನಾಗಿ ಮಾತಾಡ್ತಾರೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಆ್ಯಂಡ್ ನಮ್ಮ ಮನೆ ಒಂಥರ ಅನ್ನಪೂರ್ಣೇಶ್ವರಿ ನಮ್ಮ ಅತ್ತೆ ಅಂತಲೇ ಹೇಳ್ಬೋದು. ತುಂಬ ದೊಡ್ಡ ಕೈ, ಎಲ್ರಿಗೂ ಹೊಟ್ಟೆ ತುಂಬ ಊಟ ಬಡಿಸ್ಬೇಕು, ಜಾಸ್ತಿ ಕೊಡಬೇಕು, ಆ ಥರ ಅವ್ರಿಗೆ ಜಾಸ್ತಿ ಆಸೆ.
ಆರೋಯ್ತಲ್ಲಿ ಫುಲ್ಲು.
ಪರವಾಗಿಲ್ಲ, ಚೂರು ಹಾಲು ಹಾಕು ಅಷ್ಟೇ.
ಹಾಲು ಬಿಸಿ ಮಾಡಕ್ಕೆ
ಅಪ್ಪ, ಇದೇ ಇಷ್ಟು ಐತೆ.
ತುಂಬಾ ಬಿಸಿ ಬಿಸಿ ಪ್ಲಾಸ್ಟಿಕ್ ಹಾಕ್ತಾರೆ.
ಬೆಚ್ಚಿ ಇದೆ.
ಓಕೆ ಫ್ರೆಂಡ್ಸ್, ಆಲ್ಮೋಸ್ಟ್ ನಮ್ಮ ಅಣ್ಣ, ಅಕ್ಕ ಹಾಗೂ ಪಾಪು ಎಲ್ಲ ಬಂದು ಇನ್ನೇನು ಒಂದು ತಿಂಗಳು ಮುಗಿತಾ ಬಂತು. ಟೈಮ್ ಹೋಗಿದ್ದೇ ಗೊತ್ತಾಗಿಲ್ಲ. ಅವ್ರು ಇನ್ಫ್ಯಾಕ್ಟ್ ಬಂದಿದ್ದು ಒಂದು ತಿಂಗ್ಳಿಗೆ ಅಷ್ಟೇ, ಮತ್ತೆ ಇನ್ನೊಂದು 4-5 ತಿಂಗಳು ಬಿಟ್ಕೊಂಡು ಮತ್ತೆ ಬರ್ತಾರೆ. ಸೊ ಆದಷ್ಟು ಫ್ರೆಂಡ್ಸ್, ನಾನು ರೆಗ್ಯುಲರಾಗಿ ವ್ಲಾಗ್ ಮಾಡ್ತಾಯಿದ್ದೀನಿ. If in case ನೀವು ನೋಟಿಸ್ ಮಾಡಿಲ್ಲ ಅಂದರೆ ಪ್ಲೀಸ್ ನೋಟಿಸ್ ಮಾಡಿ ಈ ಒಂದು ಎಫರ್ಟ್ನ. ತುಂಬ ರೆಗ್ಯುಲರಾಗಿ ವ್ಲಾಗ್ ಮಾಡ್ತಾಯಿದ್ದೀನಿ. ಹಾಗೂ ಇನ್ನೂ ನಿಮಗೆ ಯಾವ ಥರ ಕಾಂಟೆಂಟ್ ಬೇಕು, ಏನು ಇಷ್ಟ ನಿಮಗೆ ನೋಡೋಕ್ಕೆ ಅಂತ ಕೂಡ ಕಾಮೆಂಟ್ ಮಾಡಿ. ಅದೇ ಥರ ಮಾಡೋಕ್ಕೆ ನಾನು ಟ್ರೈ ಮಾಡ್ತೀನಿ, ಓಕೆನಾ?
ಸಿಂಬು, ನೀನೇನು ಇದ್ರ ಓಡಾಡಿ ಇಡಿ ಎದುರು ಅಗಸ್ತ್ಯ ಎದುರಮ್ಮ.
ಅಣ್ಣ ಇಲ್ಲಿ ಲಕ್ಷಿತು ಮಂಡ್ಯನಾ?
ಸಿಂಬು, ಏನ್ ಮಾಡ್ತಾ ಇದೀಯಪ್ಪ? ಅಜ್ಜು ಅಜ್ಜುನೇ ಅಜ್ಜುನೇ.
ಕೂತ್ಕೊಳ್ಳಿ ಚೇರಲ್ಲಿ.
ಅವರ ಪಾಪ ಅವ್ರ ಅತ್ತೆ ಕೇಳಿದ್ ನಾನು ಬೇಡ ಅಂದೆ.
ಇದು ಪುಡಿ ಅಡಿಕೆ ಹಾಕು ಬಿಡುದೇನಿಲ್ಲ ಅಂದ್ರೆ.
ಎಲ್ಲ ಅಡ್ಕೆನೂ ಒಂದೇನೆ. ಅಲ್ಲ,
ಅಗ್ಗಿಯಕ್ ಆಗಲ್ಲ ಮಮ್ಮಿ, ಅದಕ್ಕೆ ಪುಡಿ ಅಡಿಕೆ ಹಾಕು ಅಂತ ಯಾರು ಹೇಳ್ಕೊಟ್ಟಿದ್ ನಿಮ್ಗೆ ಕರೆಕ್ಟಾಗಿ?
ನೆಮ್ಮದಿಯಾಗಿ ಊಟ ಮಾಡ್ಲಿಲ್ಲ, ನೆಮ್ಮದಿಯಾಗಿ ಕುತ್ಕೊಳ್ಳಿಲ್ಲ.
ಏನ್ ಪರ
ಯಾರು ಬೇಜಾರು ಮಾಡ್ಕೋಬೇಡಿ, ಆಯ್ತಾ?
ಹಾ,
ಬಾಯ್
ತೆಗ್ಸಿ ಬಿಡೋ ದೃಷ್ಟಿನ.
ಓಕೆ ಓಕೆ ಓಕೆ, ಓಡ್ ಬಾಬಾ. Thank you ಬಂದಿದ್ದಕ್ಕೆ, thanks thanks. Okay, bye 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 Simba, bye Simba, bye bye ಮಾಡ್ರಿ.
ಸಿಮ್ಳು ಜೊತೆ ಮಾತಾಡ್ಸಿಲ್ಲ ನಾನು. ಸಿಮ್ಳುಗೊಂದು ಮುತ್ತು ಕೊಡ್ತೀನಿ. ಅಂಕಲ್ ಎತ್ಕೊಳ್ಳಿ ನಿಮ್ಮ ಅಮ್ಮಗುನ.
ಪಾಪ ಏನ್ ಬೀಳ್ತಾನೆ ಬೆಳಗ್ಗೆಯಿಂದ.
ತುಂಬಾ ಬೀಳ್ತಾನೆ ಇತ್ತೀಚೆಗೆ.
ಅಯ್ಯೋ, ಯಾಕೆ ಬೇಜಾರು ಆಂಟಿ? ಬನ್ನಿ ಎಲ್ರು.
ಎಲ್ಲಾರು ಊಟ ಮಾಡಿ ನೀವು.
ನೀವು ಬನ್ನಿ, ಕರೀತೀವಿ, ಫೋನ್ ಮಾಡಿ ಬನ್ನಿ ನೀವು.
ಬಾಯ್ ಮಾ, ಬಿದ್ದೋಗ್ಬಿಟ್ಟೆ, ಸಾರಿ ಮಗ್ನೆ.
ನೀನ್ ಸರಿ ಇಲ್ಲ ನೀನು. ಅವಾಗಿಂದ ಬಾ ಅಂದ್ರೆ ಬಂದ, ಹಂಗೆ ಬರ್ತೀನಿ.
ಹಂಗಿಲ್ಲ, ಒಂದೊಂದು ದಿನ.
ಓಡ್ತಾ ಇದೀವಿ ಸಂಬಳೆಯಾ. ಅಮ್ಮ ಬರುತ್ತೆ ಕಣ. ಮಮ್ಮಿ ಹುಷಾರು ಕಣಮ್ಮಿ. ಡ್ಯಾಡಿ ಫೋನ್ ಮಾಡ್ರೆ ಫೋನ್ ಮಾಡ್ತೀನಿ ಅದು.
ಸೊ ಫೈನಲಿ ಇವಾಗ ನಮ್ಮ ಮನೆಯವರೆಲ್ಲ ಹೋಗ್ತಾ ಇದ್ದಾರೆ. ನಮ್ಮ ಅಮ್ಮಂಗೆ ಅದೇ ಹೇಳ್ತಾ ಇದ್ದೆ, ಡ್ಯಾಡಿ ಕಳಿಸು ಅಥವಾ ಪಾರ್ಸಲ್ ಕಳಿಸ್ತೀನಿ ಅಂತ. ನಮ್ಮಮ್ಮ ನೋಡೋಣ, ಟ್ರೈ ಮಾಡೋಣ, ಬಟ್ ಯಾವುದಕ್ಕೂ ಡ್ಯಾಡಿದು ಗ್ಯಾರಂಟಿ ಇಲ್ಲ ಅಂತ ಅಂತ ಇದ್ರು.
ಏ ಬಾರೇ.
ಸರಿ, ಹುಷಾರು. ಲಗೇಜ್ ಎಲ್ಲ ನೋಡ್ಕೊಳ್ಳಿ ಕರೆಕ್ಟಾಗಿ.
ಚೆಲ್ತದೆ, ಹಾಲು ಜಾಸ್ತಿ ಆಗಿದ್ರೆ ಚೆಲ್ತೈತೆ. ಇವನು ಹಿಂಗ್ ಮಾಡ್ದ ಅವಾಗ್ಲಿಂದ.
ಏ ಬಾಯ್ ಕಣೆ ಅಕ್ಕ, ಹುಷಾರು.
ಬಾಯ್ ಬಾಯ್ ಬಾಯ್.
ಲಗೇಜ್ ಎಲ್ಲ ಕರೆಕ್ಟಾಗಿ ನೋಡ್ಕೊಳ್ಳಿ.
ಆಯ್ತು, ಹೇಳ್ಬಿಡ ನಿನ್ನ ತಕೊಂಡ್ ಹೇಳು, ಮುಂದಿನ ಸಂಡೆ ನಮ್ಮನೆ.
ಹೇಳ್ತೀನಿ ಹೇಳ್ತೀನಿ ಹೇಳ್ತೀನಿ, ಹುಷಾರು. ಬಾಯ್ ಬಾಯ್ ಸಿಂಬು, ಬಾಯ್ ಮಗ್ನೆ, ಬಾಯ್ ಸಿಂಬೆ.
ಬಾಯ್ ಬಾಯ್ ಬಾಯ್.
ಬಾಯ್ ಅಕ್ಕ.
ಬಾಯ್. ಅಲ್ಲ ಮಗ, ಇಲ್ಲಿ ನೋಡು. ಅಣ್ಣ ಅಣ್ಣಮ್ಮ ಅಣ್ಣಮ್ಮ.
ನಮ್ಮ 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 ಅಜ್ಜಿ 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 ನಮ್ಮ ಅಜ್ಜಿ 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 ಅಜ್ಜಿ.
ಒಳಗೋಗ್ಲಾ ಆಚೆ ಬರ್ಲಾ ಆಂಟಿ?
ಅಲ್ಲಿ ಮನೆ ಒಳಗೆ ಹೋಗ್ಲ.
ಸರಿ, ಬಾರೆ ಬಾರೆ ಬಾರೆ.
ಕಣ್ಣ ಬಿದ್ಬಿಟ್ಟದ್ ನಮ್ಮ ಮಗ ಎಲ್ಲೋ ಏನ್ ಮಾಡೋದು? ಇಲ್ಲಿ ನೋಡಮ್ಮ, ಎಲ್ಲ ಹೋಯ್ತು ಹೋಯ್ತು ಬಾ, ಹೋಯ್ತು ಹೋಯ್ತು ಹೋಯ್ತು, ಎಲ್ಲ ಹೋಯ್ತು.
ಹೋಯ್ತು ಹೋಯ್ತು ಹೋಯ್ತು.
ಬಾಯ್ ಪಕ್ಕೆ ತೆಗೆ ಬಾಯ್. ಆಯ್ತು ಬಾ.
ಬಿಡಿಸಿದ್ನಲ್ಲ ಅದಕ್ಕೆ.
ಅದು ತೆಗೆದ್ಬಿಟ್ಟು ಒಳಗಡೆ ಹೋಗಿ ಸ್ವಲ್ಪ ಹೊತ್ತು ಅಲ್ಲಿವರೆಗೂ ಕೊನೆವರೆಗೂ ಹೋಗ್ಬಿಟ್ಟು ಬಾ ಅಷ್ಟೇ.
ಹಾಂ.
ಅಲ್ಲಿವರೆಗೂ ಹೋಗಿ ಕರ್ಕೊಂಬಂದ್ಬಿಡು ಮಗನ. ಅದು ಭುವನೇಶ್ವರಿ ಅಲ್ಲಿ ಹೋಗ್ಬಿಟ್ಟು ಹಂಗೆ ಇಲ್ಲಿ ಕೂತ್ಕೊಂಡು ಕರ್ಕೊಂಡು. ಯಾರು ಮೊನ್ನೆ ತೂತು ಮಾಡಿದ್ದು ಅದು? ಇನ್ನೊಂದ್ಸಲಿ ಅವನ್ನೆಲ್ಲ ಬಿದ್ದಾಗ ಹೇಳು, ಬೀಳೋದು ಬೇಡ ಇವಾಗ. ಮಂಗಳವಾರ ಸಹ ಕೂದಲಿಗೆ ಎಳೆ ತೆಗಿಬೇಕು ಅವನಿಗೆ. ಇದು ಏನಮ್ಮ ಅಂತಾರೆ, ಚೊಂಬು ದಬ್ಬ ಹಾಕ್ತಾರೆ ಗೊತ್ತಾ? ನಮ್ಮಮ್ಮ ಮಾಡ್ತಾರೆ ನೋಡು ನೀರು ಚೊಂಬು, ಅದು ನೀರು ಚೊಂಬು 12 ಗಂಟೆ ಮಧ್ಯಾಹ್ನ.
ಹ್ಞೂ, ಗೊತ್ತು ಗೊತ್ತು. ಅದು ಹಂಗೆ ಅಂಟ್ಕೊಳ್ಳುತ್ತೆ ತಟ್ಟೆಗೆ, ದೃಷ್ಟಿ ಆದ್ರೆ ತಾನೇ
ಹ್ಞೂ ಹ್ಞೂ 12 ಗಂಟೆ ಮಧ್ಯಾಹ್ನ ಹಾಕೋದು.
ಮಾಡ್ತಾರದು.
ಉಂಡೆ ಕಣ್ಣು, ನಾಯಿ ಕಣ್ಣು, ಇಲ್ಲ ದೊಡ್ಡ ನಾಯಿ ಕಣ್ಣು, ನಾಯಿ ಕಣ್ಣು, ರಂಡೆ ಕಣ್ಣು, ಉಂಡೆ ಕಣ್ಣು, ಆಂಡೆ ಕಣ್ಣು, ದಿಷ್ಟಿ ಕಣ್ಣು, ಆಳ್ ಕಣ್ಣು, ಮೈ ಕಣ್ಣು, ನಾಟ್ ಕಣ್ಣು, ನಾಟ್ ಕಣ್ಣು, ಪಾಟ್ ಕಣ್ಣು ಎಲ್ಲ ಹಾಳಾಗಿ ಹೋಗ್ತೀನಿ. ಯಾಕಣ್ಣು
ಯಾಕಮ್ಮ
ಅವಳಿಗೂ ಜೋರಾಗಿತ್ತು, ಇವನ್ಗೂ ಆಗದೆ.
ಹ್ಞೂ, ಹೌದಾ?
ಹ್ಞೂ ಹ್ಞೂ
ಹೆಂಗೆ ಏನಮ್ಮ ಟೊಮಾಟೊ ಮಾಡ್ತಿದೆ?
ಇಬ್ಬರಿಗೂ ಆಗೈತೆ. ಇಷ್ಟು ಅವಳಿಗೂ ಆಗಿತ್ತು.
ಯಾರು?
ಇಲ್ಲ ಮಗನ ಹೋಯ್ತು.